Hi, good morning, have a beautiful day. ಇವತ್ತು ನಾನು ಬೆಳಗ್ಗೆಯಿಂದಲೇ ವ್ಲಾಗ್ನ ಶುರು ಮಾಡಿದ್ದೀನಿ.
ಆ್ಯಂಡ್ ನನ್ನ ಇವತ್ತಿನ ವೆಯ್ಟ್ ಬಂದ್ಬಿಟ್ಟು 52.3 ಇದೆ. ಹಾಗೆಯೇ ನನ್ನ ವೆಯ್ಟ್ ಗೇನ್ಗೆ ಒಂದು ಹೆಲ್ದಿಯಾಗಿ ಗೇನ್ ಆಗೋದಕ್ಕೆ ತುಂಬಾ ಇಂಪಾರ್ಟೆಂಟ್ ಆಗ್ತಾ ಇರೋದಂದರೆ ಸ್ಮೂದಿಗಳು. ನಾನು ಎಲ್ಲ ವೀಡಿಯೋದಲ್ಲೂ ಹೇಳ್ತಾ ಇದ್ದೀನಿ, smoothie is the best way to weight gain.
ಇದೇನಂದರೆ ಏನೋ ನನಗೆ ಪೂಜೆ ಎಲ್ಲ ಮಾಡೋಕ್ಕಿದೆ, ಹಾಗಾಗಿ ಮಧ್ಯದಲ್ಲಿ ಹೊಟ್ಟೆ ಹಶ್ವಾಗಬಾರ್ದಲ್ವ, ಅದಕ್ಕೋಸ್ಕರ ಇವತ್ತು 12 ಗಂಟೆ ಇಲ್ಲ 11 ಗಂಟೆ ಕುಡಿತಾ ಇದ್ದಿದ್ದು ಸ್ಮೂದಿಯನ್ನು ಇವಾಗಲೇ ರೆಡಿ ಮಾಡ್ಕೊಂಡು ಬಿಟ್ಟಿದ್ದೀನಿ. ಈ ಕಡೆ ಮನೆ ಕೆಲಸನೂ ಬ್ಯಾಲೆನ್ಸ್ ಮಾಡಬೇಕು, ಆ ಕಡೆ ಅಡುಗೆನೂ ಬ್ಯಾಲೆನ್ಸ್ ಮಾಡಬೇಕು, ಈ ಕಡೆ ದೇವ್ರ ಮನೆ ಕ್ಲೀನ್ ಮಾಡಿಕೊಂಡು ಪೂಜೆನೂ ಮಾಡಬೇಕು. ಎಲ್ಲ ಥರದ್ದು ಮಾಡಿದಾಗ ನಾವು ನಮ್ಮ ಕಡೆ ಗಮನನ ಬಿಟ್ಬಿಡ್ತೀವಿ. ಹಾಗೆ ಬಿಟ್ಟಾಗ ಮಧ್ಯದಲ್ಲಿ ಒಂದು 5 ನಿಮಿಷ ಟೈಮ್ ಕೊಟ್ಕೊಂಡು ಈ ಥರ ಸ್ಮೂದಿ ಇಲ್ಲ ಏನಾದರೂ ಫ್ರೂಟ್ಸ್ ಇದ್ದರೆ ಫ್ರೂಟ್ ಸ್ಮೂದಿ ಇಲ್ಲ ಸಲಾಡ್ ಈ ಥರದ್ದು ಏನಾದ್ರೂ ತೊಗೊಂಡ್ರು ಬ್ಯಾಲೆನ್ಸ್ ಆಗುತ್ತೆ. ನಮ್ಮದು ಕೆಲಸ ಮುಗಿಯೋದ್ರೊಳಗಡೆ ಟೈಮ್ಸ್ನ ನಾವು ಕ್ಯಾಲ್ಕುಲೇಟ್ ಮಾಡ್ಕೋಬೇಕು. ಇಷ್ಟು ಟೈಮಲ್ಲಿ ಕೆಲಸ ಆಗುತ್ತೆ, ಇಷ್ಟು ಟೈಮಲ್ಲಿ ಪೂಜೆ ಆಗುತ್ತೆ, ಇಷ್ಟು ಟೈಮಲ್ಲಿ ನಾವು ಕುಡಿಬೋದು ತಿನ್ಬೋದು ಅಂತ. ಬಟ್ ನಾನು ಕ್ಯಾಲ್ಕುಲೇಟ್ ಮಾಡ್ಕೊಂಡಿದ್ದ ಪ್ರಕಾರ ನನಗೆ ಲೇಟ್ ಆಗುತ್ತೆ ಇವತ್ತು. ಹಂಗಾಗಿ ನಾನು ಸ್ಮೂದಿಯನ್ನು ಕುಡಿದ್ಬಿಟ್ಟು ಆಮೇಲೆ ತಿಂಡಿಯನ್ನು ತಿನ್ನೋಣ ಅಂತ ಹೇಳ್ಬಿಟ್ಟು ಇವಾಗ ಸ್ಮೂದಿ ಮಾಡ್ಕೊಂಡು ಕುಡಿತಾ ಇದ್ದೀನಿ. ರೆಗ್ಯುಲರಾಗಿ ನನ್ನ ವೀಡಿಯೋನ ನೋಡಿರೋರಿಗೆ ಗೊತ್ತಿರುತ್ತೆ ನಾನಿಲ್ಲಿ ಏನೇನು ಹಾಕ್ಕೊಂಡಿದ್ದೀನಿ ಅಂತ. Peanuts most important. ನಾನು ಸಮ್ಟೈಮ್ಸ್ ಪೀನಟ್ಸ್ ಹಾಕ್ಕೊಳ್ತೀನಿ, ಕೆಲವೊಂದು ಸಲ ಪೀನಟ್ಸ್ ಹಾಕ್ಕೊಳ್ಳಲ್ಲ. ಬಟ್ ಪೀನಟ್ಸ್ ವೆಯ್ಟ್ ಗೇನ್ಗೆ ತುಂಬಾ ಹೆಲ್ಪ್ ಮಾಡುತ್ತೆ. ಪೀನಟ್ಸ್ ಹಾಕ್ಕೊಳ್ಳೋಕ್ಕೆ ನಿಮಗೆ ಹುರಿದು ಅದನ್ನೆಲ್ಲ ಇಟ್ಕೊಳ್ಳೋಕ್ಕೆಲ್ಲ ಟೈಮ್ ಇಲ್ಲ ಅಂದರೆ ಪೀನಟ್ಸ್ ಬಟರೇ ಸಿಗುತ್ತಲ್ಲ, ಅದನ್ನೇ ತಂದಿಟ್ಕೊಂಡು ಈ ಥರ ಸ್ಮೂದಿ ಒಳಗಡೆ ಹಾಕ್ಕೊಂಡ್ರು ನಡೆಯುತ್ತೆ. ದಪ್ಪ ಅಂತೂ ಪಕ್ಕ ಹಾಗೆ ಆಗ್ತಾರೆ. ಇದ್ರ ಜೊತೆಗೆ 2 ಕ್ಯಾಶ್ಯೂನು ಕೂಡ ಆ್ಯಡ್ ಮಾಡಿದ್ದೀನಿ ನಾನು.
ತಿಂಡಿಗೂ ಮುಂಚೆನೇ ಕಿಚನೆಲ್ಲ ಕ್ಲೀನ್ ಮಾಡಿ, ಮನೆಯೂ ಕ್ಲೀನ್ ಮಾಡಿ, ಫೈನಲಿ ಪೂಜೆ ಕೂಡ ಮುಗಿಸ್ತಾ ಇದ್ದೀನಿ. ಆ್ಯಂಡ್ ಇವತ್ತು ತುಂಬಾ ಸ್ಪೆಷಲ್ ಏನಂದರೆ ರಾಯರು ಗುರುವಾರ ಆಗಿದ್ದರಿಂದ ತುಪ್ಪದ ದೀಪನ ಹಚ್ಚಿದೆ. ನಾನು ಅದೇ ಟೇಬಲ್ಗೆ ಗ್ರೀನ್ ಮ್ಯಾಟ್ನ ತರಿಸಿದ್ದು, ಬಟ್ ಆ ಟೇಬಲ್ಗೆ ಮ್ಯಾಚ್ ಆಗಲಿಲ್ಲ. ಲೈಕ್ ಅಂದರೆ ಸ್ವಲ್ಪ ಗ್ಯಾಪ್ ಉಳ್ಕೊತಾಯಿತ್ತು, ಅದರಿಂದ ನಾನು ಅದನ್ನು ಕಿಚನ್ಗೆ ಯೂಸ್ ಮಾಡಿಕೊಂಡೆ. ಪೂಜೆ ಎಲ್ಲ ಮುಗಿಸಿ ಬಂದುಬಿಟ್ಟು ಉಪ್ಪಿಟ್ಟು ಕೇಸರಿ ಭಾತ್ ಮಾಡಿಕೊಂಡೆ. ಮಂಜುಗೆ ಉಪ್ಪಿಟ್ಟು ಇಷ್ಟ ಆಗುತ್ತೆ ಅಂದರೆ ಬ್ಲ್ಯಾಕ್ ಚನ್ನಾನ ಹಾಕಿ ಮಾಡಿದ್ರೆ, ಸೊ ಹಂಗಾಗಿ ಉಪ್ಪಿಟ್ಟು ಕೇಸರಿ ಭಾತ್ನ ರೆಡಿ ಮಾಡಿಕೊಂಡು ತಿಂಡಿನ ಮುಗಿಸಿ ಇನ್ನು ಮಧ್ಯಾಹ್ನಕ್ಕೆ ಇವತ್ತು ವೆಜ್ ಆಗಿದ್ದರಿಂದ ಸೈಡ್ಸ್ಗೆ ಬೀಟ್ರೋಟ್ ಪಲ್ಯನ ಮಾಡ್ಕೊತಾ ಇದ್ದೀನಿ. ಅದ್ರ ಜೊತೆಗೆ ಇದು ಏನೋ ಗೊತ್ತಿಲ್ಲ ಹಿಟ್ಟು ಕೊಟ್ಟು ಕಳಿಸಿದ್ರು, ಬೋಂಡ ಹಿಟ್ಟು ಅಂದರೆ ಸುಮಾರು ಥರ ಏನೋ ಫ್ಲೋರ್ನ ಮಿಕ್ಸ್ ಮಾಡಿ ಮಾಡಿಕೊಟ್ಟಿದ್ರು. ಅದನ್ನು ಬೋಂಡಾನ ಮಾಡಿಕೊಂಡೆ. ಹಾಗೆ ಮಜ್ಜಿಗೆ, ಮೆಣಸಿನ್ಕಾಯಿ, ಅನ್ನ, ಸಾಂಬಾರು, ಇಷ್ಟು ನನ್ನ ಮಧ್ಯಾಹ್ನದ ಊಟ ಆಗಿತ್ತು. ಇನ್ನು evening cashews most important and banana, ಪಚ್ಚ ಬಾಳೆಹಣ್ಣಾಗಿರ್ಬೋದು, ಯಾವುದೇ ಬಾಳೆಹಣ್ಣಾಗಿರ್ಬೋದು, ಅದು ಕೂಡ ತುಂಬ ಇಂಪಾರ್ಟೆಂಟ್. ಬನಾನಾ ಕ್ಯಾಶ್ಯೂ ಸ್ಮೂತಿ ಜೊತೆಗೆ ಬನಾನಾದೇ ಏನೋ ರೆಸಿಪಿ ಸಂಜೆ ಸ್ನ್ಯಾಕ್ಸ್ಗೆ ಅಂದ್ಬಿಟ್ಟು ಮಾಡಿಕೊಟ್ಟಿದ್ರು ಅತ್ತೆ ಮನೆಯಿಂದ, ಅದನ್ನು ಕೂಡ ತಗೊತಾ ಇದ್ದೀನಿ.
ಯಾಕೆ ನಗಡಿದ್ದು?
ಫ್ಲ್ಯಾಶ್ ಆಯಿತು. ಹಾಗೆ.
ನೋಡಿ ಗಾಯ್ಸ್, ವಿಡಿಯೋ ಮಾಡ್ತಾ ಇಲ್ಲ ಅಂದರೆ ಹಿಂಗೆ ಕೂತ್ಕೊಳ್ಳೋದು. ಈಗ ನಾನು ವಿಡಿಯೋ ಮಾಡ್ತಾ ಇಲ್ಲ ಅಂದ್ಬಿಟ್ಟು ಹಂಗೆ ಕೂತ್ಕೊಂಡ್ರು. ಇಲ್ಲಾಂದ್ರೆ ಕರೆಕ್ಟಾಗಿ ಸ್ಟ್ರೇಟಾಗಿ left right left right march past ನೋಡೋದು. ಸೌಂಡ್ ಕಮ್ಮಿ ಮಾಡ್ರಿ, ನಮ್ಮ ಮಾತು ಕೇಳಿಸ್ಬಾರ್ದಾ? ಏ.
ಈಗ ಬಂದಿಲ್ಲ ಎಲ್ಲ ಖಾಲಿ ಮಾಡ್ಕೊತೀನಿ ಅಷ್ಟೇ.
ಬೇಡ, ತಿನ್ಕೊಳ್ಳಿ. ನಾನು ನಾಲ್ಕು ಐದೇನೋ ತಿಂದೆ.
ಸಾಕು.
ಇನ್ನು ನೈಟ್ ಊಟಕ್ಕೆ ವೀಡಿಯೋಗೆ ತೋರಿಸ್ಬೇಕು ಅಂದ್ಬಿಟ್ಟು ಸುಮ್ಮನೆ ಏನೇನೋ ಮಾಡೋದಕ್ಕಾಗಲ್ಲ, ಇರೋದನ್ನೇ ಖಾಲಿ ಮಾಡಬೇಕು. ಹಾಗಾಗಿ ಬೆಳಗ್ಗೆದು ಕೇಸರಿ ಬಾತ್, ಉಪ್ಪಿಟ್ಟು ಮತ್ತು ಅದೇ ವಡೆ, ಅದೇ ಪಲ್ಯ ಮತ್ತು ಅನ್ನ ಸಾಂಬಾರು ಎಲ್ಲ ಇತ್ತು. ಆ್ಯಂಡ್ ಇದೊಂದು ವೀಡಿಯೋ ಇಷ್ಟ ಆಗಿದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. Thank you.